ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು colors kannada ವಾಹಿನಿಯಲ್ಲಿ ಈಗಾಗಲೇ ಧಾರಾವಾಹಿಗಳು ಪ್ರಸಾರವಾಗುತ್ತಿವೆ. ಅದಲ್ಲದೆ ಈ ಮಧ್ಯೆ ಇತ್ತೀಚೆಗಷ್ಟೇ 100 ಜನ್ಮಕ್ಕೂ ಸೀರಿಯಲ್ ಹೊಸದಾಗಿ ಆರಂಭ ಕೂಡ ಆಗಿದೆ. ಇದರ ಜೊತೆಗೆ ಭಾರ್ಗವಿ LLB serial ಕೂಡ ಪ್ರಸಾರವಾಗಲು ಸಿದ್ಧವಾಗಿದೆ. ಇನ್ನು ತ್ರಿವಿಕ್ರಮ್ ಪ್ರತಿಮಾ ನಟನೆಯ ಮುದ್ದು ಸೊಸೆ ಧಾರಾವಾಹಿ ಕೂಡ ಹೊಸದಾಗಿ ಬರಲಿದೆ. ಮುದ್ದು ಸೊಸೆ ಆಗಮನದಿಂದ ಯಾವ ಧಾರಾವಾಹಿ ಅಂತ್ಯಗೊಳ್ಳಲಿದೆ colors kannadaದಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. colors kannada ವಾಹಿನಿಯ ಕರಿಮಣಿ, ದೃಷ್ಟಿಬೊಟ್ಟು ಹಾಗೂ ರಾಮಾಚಾರಿ ಹಾಗೂ ನಿನಗಾಗಿ ಸೀರಿಯಲ್, ಈ 4 ಸೀರಿಯಲ್ ಒಂದು ಸೀರಿಯಲ್ ಮುಕ್ತಾಯಗೊಳ್ತಿದೆ. ಆ ಸೀರಿಯಲ್ ಯಾವುದು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಕರಿಮಣಿ ಧಾರಾವಾಹಿ ಬಗ್ಗೆ ನೋಡೋದಾದರೆ, ಕರಿಮಣಿ ಧಾರಾವಾಹಿ ಕಳೆದ ಬಾರಿ 2.3 TRP ಬಂದಿತ್ತು. ಕಳೆದ 22 ಎಪಿಸೋಡ್ಗಳ ಕಾಲ ಕರ್ಣ ಹಾಗೂ ಸಾಹಿತ್ಯ ಮದುವೆ ಎಪಿಸೋಡ್ಗಳೇ ಪ್ರಸಾರವಾಗಿದೆ. ಅದಲ್ಲದೆ ರಾಜೇಂದ್ರ ಪ್ರಸಾದ್ ಮನೆಯ ಕುರಿತು ಕೆಲ ಸಂಗತಿಗಳಾಗಿರ್ಬೋದು, ಸಾಹಿತ್ಯ ಮೇಲೆ ಕರ್ಣಿಗೆ ಲವ್ ಆಗಿದ್ದ ಬಗ್ಗೆ ಆಗಿರ್ಬೋದು, ಕರ್ಣ ಈಗ ಸಾಹಿತ್ಯನ ಮದುವೆ ಆಗಿದ್ದಾರೆ. ಇನ್ನು ಇವರಿಬ್ಬರು ಮುಂಬರೋ ಎಪಿಸೋಡಲ್ಲಿ ಇಷ್ಟಪಡ್ತಾರಾ ಇಲ್ಲಾಂದರೆ ಒಟ್ಟಿಗೆ ಬದುಕ್ತಾರಾ ಅನ್ನೋದೇ ಕಾದು ನೋಡಬೇಕಾಗಿದೆ. ಇದರ ಜೊತೆಗೆ ಮುಂಬರುವ ಎಪಿಸೋಡ್ಗಳು ಹೇಗಿರಲಿದೆ ಎಂದು ಕಾದು ನೋಡಬೇಕಾಗಿದೆ. ಅಷ್ಟೇ ಅಲ್ಲದೆ TRPಯಲ್ಲಿ ಈ ಸೀರಿಯಲ್ ಕಡಿಮೆ ಇರೋದ್ರಿಂದ ಈ ಸೀರಿಯಲ್ ಮುಕ್ತಾಯಗೊಂಡ್ರು ಆಶ್ಚರ್ಯ ಪಡುವಂತೇನಿಲ್ಲ ಅಂತಲೇ ಹೇಳ್ಬೋದು. ಇನ್ನು ದೃಷ್ಟಿಬೊಟ್ಟು ಸೀರಿಯಲ್ ಬಗ್ಗೆ ನೋಡೋದಾದರೆ, ದೃಷ್ಟಿಬೊಟ್ಟು ಧಾರಾವಾಹಿ ಕಳೆದ ವಾರ 3.8 TRP ಬಂದಿದೆ. ಅಂದರೆ ಕರಿಮಣಿಗೋಸ್ಕರ ಸ್ವಲ್ಪ ಜಾಸ್ತಿ ಬಂದಿದೆ ಅಂತ ಹೇಳ್ಬೋದು. ವಿಜಯ್ ಸೂರ್ಯ ಅರ್ಪಿತಾ ನಟನೆಯ ಧಾರಾವಾಹಿ ಒಂದು ಪ್ರಮಾಣದಲ್ಲಿ TRP ಸಿಗ್ತಿದೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗಿಂದ ಇವಾಗಾದರೂ ಅಷ್ಟು ಹೈಯಲ್ಲೂ ಅಷ್ಟು ಕಡಿಮೆನಲ್ಲ, ಮೀಡಿಯಮಿಗೆ TRP ಸಿಗ್ತಿದೆ ದೃಷ್ಟಿಬೊಟ್ಟಿಗೆ. ಅದಲ್ಲದೆ ದತ್ತಾಬಾಯಿ ಹಾಗೂ ದೃಷ್ಟಿ ನಡುವೆ ಕತೆ ಸಾಗ್ತಿದೆ ಇವಾಗ. ಅದಲ್ಲದೆ ದತ್ತಾಬಾಯಿ ಸರ್ವನಾಶ ಮಾಡಲು ಅವನ ತಂಗಿಯರು ಹೊಂಚಾಗ್ತಿದ್ದಾರೆ. ಇವರನ್ನು ದೃಷ್ಟಿ ಹೇಗೆ ಕಾಪಾಡುತ್ತಾಳೆ, ಹೇಗೆ ತಡೆಯುತ್ತಾಳೆ ಅಂತ ಕಾದು ನೋಡಬೇಕು. ಅದಲ್ಲದೆ ದೃಷ್ಟಿ ನಿಜ ಸ್ವರೂಪ ಗೊತ್ತಾದ ಮೇಲೆ ಅವನನ್ನು ದತ್ತಾಬಾಯಿ ಒಪ್ಕೊತಾರ ಅನ್ನೋದು ಕಾದು ನೋಡಬೇಕಾಗಿದೆ. ಅದಲ್ಲದೆ TRP ಕಾರಣಕ್ಕೆ ಈ ಸೀರಿಯಲ್ ಅಂತ್ಯ ಆದರೂ ಆಶ್ಚರ್ಯ ಪಡಬೇಕಂತ ಏನಿಲ್ಲ ದೃಷ್ಟಿಬೊಟ್ಟು. ಇನ್ನು ನೆಕ್ಸ್ಟ್ ಸೀರಿಯಲ್ ನೋಡೋದಾದ್ರೆ ರಾಮಾಚಾರಿ. ರಾಮಾಚಾರಿ ಸೀರಿಯಲ್ ಅಂತೂ ಸ್ಟಾರ್ಟಿಂಗಿಂದ ಇದು ಒಳ್ಳೆ TRP ಪಡ್ಕೊಂಡ್ಬಂದಿರೋ ಸೀರಿಯಲ್ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚೆಗೆ ಈ ಸೀರಿಯಲ್ ಯಾಕೋ ಸ್ವಲ್ಪ ಡೌನ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು, ರಾಮಾಚಾರಿ ಧಾರಾವಾಹಿ ಕಳೆದ ಬಾರಿ 4.6 TRP ಪಡ್ಕೊಂಡಿತ್ತು. ಮೌನುಗುಂಡಮನೆ ರಿತ್ವಿಕ್ ಅವರ ನಟನೆ ಈ ಸೀರಿಯಲ್ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ತಿತ್ತು. ಆದರೆ ರಾಮಾಚಾರಿ ಕುಟುಂಬದ ಕುರಿತು ಕತೆ ಸಾಗುತ್ತಿದೆ. ರಾಮಾಚಾರಿ ಕುಟುಂಬವನ್ನು ಹೇಗೆ ಚಾರು ಕಾಪಾಡುತ್ತಾಳೆ ಎನ್ನುವುದು ಕಥೆಯಾಗಿದೆ. ಈ ಸೀರಿಯಲ್ ಮುಗಿಸೋದು ಅಷ್ಟು ಬರೀ ಡೌಟೆ ಅಂತ ಹೇಳ್ಬೋದು. ಆದರೆ ಮುಗಿಸಿದ್ರು ಮುಗಿಸ್ಬೋದು ಅಂತಲೇ ಹೇಳ್ಬೋದು. ಬಹುಶಃ ಈ ಸೀರಿಯಲ್ ಮುಗಿಸೋ ಡೌಟೆ ಅಂತ ಹೇಳ್ಬೋದು. ಇನ್ನು ಬಂದು ನಿನಗಾಗಿ ಸೀರಿಯಲ್. ಈ ಸೀರಿಯಲ್ ಇತ್ತೀಚೆಗಷ್ಟೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ನಿನಗಾಗಿ ಸೀರಿಯಲ್. ಅದಲ್ಲದೆ ನಿನಗಾಗಿ ಧಾರಾವಾಹಿ ಕಳೆದ ಬಾರಿ 5.3 TRP ಪಡ್ಕೊಂಡಿತ್ತು. ಇದರಲ್ಲಿ ಋತ್ವಿಕ್ ಹಾಗೂ ದಿವ್ಯ ಹುಡುಗ ನಟನೆ ಈ ಧಾರಾವಾಹಿಲಿ ಇನ್ನೂ ಒಂದಷ್ಟು ಕತೆಗಳು ಬಾಕಿ ಇದೆ ಅಂತ ಹೇಳ್ಬೋದು. ಇನ್ನು ಇದ್ರ ಇವ್ರ ಜೀವ ಮನೆ ಸ್ಟೋರಿನ ಬ್ಯಾಕ್ ಸ್ಟೋರಿ ಬೇರೆ ಇದೆ, ಅದನ್ನು ಇನ್ನೂ ರಿವೀಲ್ ಮಾಡಿಲ್ಲ. ಇನ್ನು ಇವೆಲ್ಲ ಸ್ಟೋರಿ ಇದೆ ಅಂತ ಹೇಳ್ಬೋದು. ಹೀಗಾಗಿ ಈ ಸೀರಿಯಲ್ ಎಂಡ್ ಮಾಡೋದು ತುಂಬಾ ಡೌಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟು ದಿವಸ ಬರೀ ಹೀರೋಯಿನ್ ಸೈಡ್ ಸ್ಟೋರಿನ ತೋರಿಸಿದ್ದಾರೆ, ಇನ್ನು ಹೀರೋ ಸೈಡ್ ಸ್ಟೋರಿನೂ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬೋದು. ಹೀರೋ ಬ್ಯಾಕ್ಗ್ರೌಂಡ್ ಬಗ್ಗೆ ಅದೇನೇನು ಸಸ್ಪೆನ್ಸ್ ಇದೆ. ಇನ್ನು ನೀವು ನೋಡಿರ್ಬೋದು, ಒಂದ್ಸಲ ಜೈಲಿಗೆ ಹಾಕಿದಾಗ ಅವಾಗ ಹೇಳ್ತಾನೆ ಬಾಲ ಅಂದಾಗ ಒಬ್ಬ ಜೀವ ಹೇಳ್ತಾನೆ ಸುಮ್ಮನಿರು ಅಂತೇಳಿ. ಇನ್ನು ಜೀವನ ಇನ್ನೂ ದೊಡ್ಡ ಸ್ಟೋರಿ ಇದೆ ಅಂತ ಹೇಳ್ಬೋದು. ಅವರು ಫ್ಯಾಮಿಲಿ ಬಗ್ಗೆ ಇನ್ನು ದೊಡ್ಡ ಸ್ಟೋರಿನೇ ಇದೆ, ಅಂದರೆ ಅದು ಇನ್ನೂ ರಿವೀಲ್ ಆಗಿಲ್ಲ. ಇನ್ನು ಈ ಸ್ಟೋರಿ ಎಂಡ್ ಆಗೋದಂತೂ ಡೌಟ್ ಅಂತ ಹೇಳ್ಬೋದು. ಇನ್ನಾಗಾಗಿ ಈ ಸೀರಿಯಲ್ ಇನ್ನೂ ಎಂಡ್ ಆಗೋದು ಇನ್ನೂ ಡೌಟ್ ಅಂತ ಹೇಳ್ಬೋದು. ಮುಗಿಯಲ್ಲ ಈ ಸೀರಿಯಲ್ಲು. ಇನ್ನು ಬೇಕಾದ್ರೆ ಟೈಮಿಂಗ್ ಚೇಂಜ್ ಆಗ್ಬೋದು ಹೊರತು ಈ ಸಲ ಅಂತೂ ಮುಗಿಯಲ್ಲ.
ಮುದ್ದು ಸೊಸೆ ಸೀರಿಯಲ್ ಬಗ್ಗೆ ನೋಡೋದಾದ್ರೆ, ಮುದ್ದು ಸೊಸೆ ಧಾರಾವಾಹಿ ಪ್ರೋಮೋ ರಿಲೀಸ್ ಆಗಿದೆ. ತುಂಬಾನೇ ವೈರಲ್ ಕೂಡ ಆಗಿದೆ ಅಂತ ಹೇಳ್ಬೋದು ಈ ಪ್ರೋಮೋ. ಈ ಧಾರಾವಾಹಿ ಪ್ರತಿಮಾ ಹಾಗೂ ಬಿಗ್ ಬಾಸ್ ರನ್ನರ್ ಅಪ್ ಆದಂಥ ತ್ರಿವಿಕ್ರಮ್ ಅವರು ನಟಿಸಿದ್ದಾರೆ ಮುಖ್ಯ ಭೂಮಿಕೆಯಲ್ಲಿ. ಪ್ರೋಮೋ ಮೂಲಕ ನೋಡೋದಾದ್ರೆ ಇದೊಂದು ಬಾಲ್ಯ ವಿವಾಹದ ಕತೆ ಅಂತ ಹೇಳ್ಬೋದು. ಅಂದ್ರೆ ಸ್ಕೂಲಿಗೆ ಹೋಗ್ತಿರೋ ಹುಡುಗಿನ ಕರ್ಕೊಂಬಂದು ಮದುವೆ ಮಾಡ್ತಾರೆ. ಈ ಸ್ಟೋರಿ ಈ ಥರ ನಡೀತು. ಈ ಸ್ಟೋರಿ ಬಂದು ರಿಮೇಕ್ ಅಂತಲೇ ಹೇಳ್ಬೋದು. ಈ ಸೀರಿಯಲ್ನ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಈ ಸೀರಿಯಲ್ನ ಯಾರು ನಿರ್ಮಾಣ ಮಾಡ್ತಿದ್ರು ಅಂತಂತಂದ್ರೆ ಅದು ಬಂದು ಜೊತೆ ಜೊತೆಯಲ್ಲಿ ಸೀರಿಯಲ್ ಹೀರೋಯಿನ್ ಆದಂತಹ ಮೇಘನಾ ಶೆಟ್ಟಿ ಅವರು ಮುದ್ದು ಸೊಸೆ ಸೀರಿಯಲ್ನ ನಿರ್ಮಾಣ ಮಾಡ್ತಿರೋ ಅಂತಲೇ ಹೇಳ್ಬೋದು. ಕಾದ್ ನೋಡಬೇಕು ಸೀರಿಯಲ್ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಈ ಸೀರಿಯಲ್ ಬಂದು ಒಂದು ರಿಮೇಕ್ ಸೀರಿಯಲ್ ಅಂತ ಹೇಳ್ಬೋದು ಮುದ್ದು ಸೊಸೆ ಸೀರಿಯಲ್. ಅದಲ್ಲದೆ ತುಂಬ ಕಡೆ ಒಂದು ಬರ್ತಿದೆ, ತ್ರಿವಿಕ್ರಮನಿಗೆ ಬೋವೇಗೌಡವ್ರು ಜೋಡಿ ಆಗಬೇಕು ಅಂತೇಳಿ ಎಲ್ಲ ಕಡೆ ಟಾಕ್ ಕೂಡ ಬರ್ತಿದೆ. ಪ್ರತಿಮಾ ಬೇಡ, ಬೋವೇಗೌಡವ್ರನ್ನೇ ಹಾಕೊಳ್ರಿ ಅಂತೇಳಿ ಕೂಡ ಕೆಲವೊಬ್ರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವ ಸೀರಿಯಲ್ ಮುಕ್ತಾಯಗೊಳ್ಬೇಕು ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ಯಾದೆ ಚಾನಲ್ ಸಬ್ಸ್ಕ್ರೈಬ್.